ಬಾಗಲಕೋಟೆ ಜಿಲ್ಲಾ ಜಮಖಂಡಿ ತಾಲೂಕಿನ ವೈಗೂರು, ಮುತ್ತೂರು, ಕಂಕನವಾಡಿ ಹಾಗೂ ಸುರ್ಪಾಲಿ ಗ್ರಾಮಗಳಲ್ಲಿ ಮಹಾರಾಷ್ಟ್ರದಲ್ಲಿ ಸುರಿಯುತ್ತಿರುವ ಮಳೆಯಿಂದಾಗಿ ಆರ್ಭಟಕವಾಗಿ ಕೃಷ್ಣಾ ನದಿ ಪಕ್ಕದಲ್ಲಿರುವ ಹಳ್ಳಿಗಳು ಕೃಷ್ಣಾ ನದಿ ನೀರು ಎಲ್ಲ ಹಳ್ಳಿಗಳಲ್ಲಿ ನುಗ್ಗುತ್ತಿರುವುದರಿಂದ ಬೇಸತ್ತು ಜನರು ಬೋಟಿನ ಮುಖಾಂತರ ಜನರನ್ನು ಹಾಗೂ ಹಸುಗಳು, ಮೇಕೆಗಳನ್ನು ಸ್ಥಳಾಂತರಿಸಲಾಗಿದೆ. ನಿನ್ನೆಯ ದಿವಸ ಒಬ್ಬ ರೈತರು ತಮ್ಮ ಹೊಲಕ್ಕೆ ಹೋಗಿ ಮೇವು ತರಲು ಹೋಗಿ ವಾಪಸ್ ಬರಲೇ ಇಲ್ಲ. ನೀರಿನಲ್ಲಿ ಕೊಚ್ಚಿ ಹೋದರು. ಬಳಿಕ ಅಗ್ನಿಶಾಮಕ ಇಲಾಖೆ ಸಿಬ್ಬಂದಿ ಹಾಗೂ ಪೊಲೀಸ್ ಇಲಾಖೆ ಬಂದು ತನಿಖೆ ಮಾಡಲಾಗಿದೆ. ಯಾವ ವಿಷಯ ತಿಳಿದು ಬಂದಿಲ್ಲ, ಕಾದು ನೋಡೋಣ.
ಓಕೆ, ಸಿದ್ದಪ್ಪ ಭೀಮಪ್ಪ ಅಡೋಳೆನವರು ನಿನ್ನೆ ಸಾಯಂಕಾಲ 4 ಗಂಟೆಗೆ ಇಲ್ಲಿ ಅದು ಗಡ್ಡೆ ಕಡೆ ಮೇವು ತರ್ಲಿಕ್ಕೆ ಹೋಗಿ ತಿರುಗಿ ಬರ್ಬೇಕಾದ್ರೆ ಮೇವು ಮಾತ್ರ ಸಿಕ್ಕಿದೆ. ಬಟ್ ಅವರು ನೀರ ಪ್ರವಾಹಕ್ಕೆ ಸಿಲುಕಿದಾರಂತ ಜನ ಹೇಳ್ತಾ ಇದ್ದಾರೆ. ಬಟ್ ಆ ಒಂದು ಅವರು ಒಂದು ಹೇಳಿರುವಂತ ಅದರ ಮೇಲೆ ಊಹಿಸಿ ನಾವು ಇಲ್ಲಿ ಒಂದು ಕಾರ್ಯಾಚರಣೆ ಕೈಗೊಂಡ್ವಿ. ತಹಸೀಲ್ದಾರ್ ಅವರು ನಮಗೆ ಮಾಹಿತಿಯನ್ನು ನೀಡಿದ್ರು. ಅದರಂತೆ ನಾವು ಇಲ್ಲಿ ಕಾರ್ಯಾಚರಣೆ ಕೈಗೊಂಡು ನಾವು ಬೋಟನ್ನು ಹಾಕಿ ಎಲ್ಲ ಕಡೆ ಸರ್ಚ್ ಮಾಡಿದ್ದೀವಿ. ಬಟ್ ಅವರು ಇಲ್ಲಿವರೆಗೂ ಅವ್ರ ಬಾಡಿ ಸಿಗ್ಲಿಲ್ಲ. ಬಟ್ ನೀರಿನ ಹರಿವು ಇನ್ನೂ ಜಾಸ್ತಿ ಆಗಿದೆ. ನೋಡೋಣ, ನಾಳೆ ಮಟ್ಟ ಏನಾದರೂ ಸಿಕ್ತು ಅಂದ್ರೆ ನಾವು ಮತ್ತೆ ಕಾರ್ಯಾಚರಣೆ ಕೈಗೊಂಡು ಮತ್ತೆ ಮಾಹಿತಿ ಇದನ್ನ ಮಾಡ್ತೀವಿ. ರಾಜು ತಳವಾರ್, ಅಗ್ನಿಶಾಮಕ ಠಾಣಾಧಿಕಾರಿ.
ಈಗ ಎಷ್ಟು ಸಲ ನೀವು ಪ್ರಯತ್ನ ಮಾಡಿದ್ದೀರಿ ಸರ್ ನಿನ್ನೆಯಿಂದ?
ಇವತ್ತನೇ ನಮಗೆ ಮಾಹಿತಿ ಬಂದತ್ರಿ. ಮುಂಜಾನೆಯಿಂದ ಇಲ್ಲಿವರೆಗೂ ನಾವು ಪ್ರಯತ್ನ ಮಾಡಿದ್ವಿ. ಎಲ್ಲ ಬಲಿಗಿಲಿ ಎಲ್ಲ ಚೆಕ್ ಮಾಡಿದ್ವಿ. ಡೀಪ್ ಇದ್ದಲ್ಲಿ ಎಲ್ಲಾನು ನಾವು ಸರ್ಚ್ ಮಾಡಿದ್ವಿ. ಸಂಶಯಾಸ್ಪದ ಸ್ಥಳಗಳನ್ನೆಲ್ಲಾನು ನಾವು ಸರ್ಚ್ ಮಾಡಿದ್ವಿ. ಬಟ್ ಎಲ್ಲೂ ನಮಗೆ ಸಿಗ್ಲಿಲ್ಲ. ಎಲ್ಲ ಗ್ರಾಪ್ನೆಲ್ಲ ಎಲ್ಲ ಯೂಸ್ ಮಾಡಿ ಎಲ್ಲಾನು ನಾವು ಪ್ರಯತ್ನ ಮಾಡಿದ್ದೀವಿ, ಸಿಗ್ಲಿಲ್ಲ. ಇಲ್ಲಿವರೆಗೂ ನಮ್ಗೆ ಬಾಡಿ ಸಿಗ್ಲಿಲ್ಲ.
ವ್ಯಕ್ತಿ ಕಾಣೆ ಆಗಿದ್ದಾನೆ ಅಂತೇಳಿ ಅನ್ನಕ್ಕೆ ಏನಾದರೂ ಒಂದು ಕುರುಹುಗಳಾದ್ರೆ ಏನಾದ್ರು ಸಿಗ್ತಾವ?
ಕುರುಹು ಅಂತ ಏನಿಲ್ರಿ. ಇಲ್ಲಿ ಹೇಳುವಂತ ಜನರು ಈಗ ಅವ್ರದ ಒಂದು ಸೈಕಲ್ ಹೆಚ್ಚಿ ಹೋಗಿದ್ರು. ಆಮೇಲೆ ಮೇವು ಅವ್ರದ ಏನ್ ಮಾಡಿರುವಂತ ಮೇವು ದಂಡಿಗೆ ಬಂದಿತ್ರಿ. ದಂಡಿಗೆ ಅಂದ್ರೆ ಅವ್ರ ಜನ ಸಿಕ್ಕೈತ್ರಿ, ಅವ್ರು ಕಟ್ಟಿರುವಂತ ಮೇವ್ರಿ. ಆ ಒಂದು ಆಧಾರದ ಮೇಲೆನೆ ನಾವು ಸಂಶಯಾಸ್ಪದ ಒಂದು ಊಹಿಸಿ ನಾವು ಕಾರ್ಯಾಚರಣೆಯನ್ನ ಕೈಗೊಂಡಿದ್ವಿ. ಇಲ್ಲಿ ಅವ್ರು ಬಿದ್ದಂತ ಸ್ಥಳನೂ ಯಾರು ನೋಡಿಲ್ಲ, ಇಂತಲ್ಲಿ ಇದನ್ನಾಗಿದೆ ಅಂತ ಯಾರು ನೋಡಿಲ್ಲ. ನಾವು ಊಹಿಸಿ ಕಾರ್ಯಾಚರಣೆಯನ್ನು ಕೈಗೊಂಡಿದ್ವಿ.